ನಮಸ್ಕಾರ ಎಲ್ರಿಗೂ, Grama devi halli maneಗೆ ಸ್ವಾಗತ. ನಾನಿವತ್ತು ಗಣಪತಿಗೆ ಅತ್ಯಂತ ಪ್ರಿಯವಾದಂಥ ಪಂಚಕಜ್ಜಾಯ ಮಾಡೋದು ಹೆಂಗೆ ತೋರ್ಸಾಕತ್ತೀನಿ. ಅದಕ್ಕೆ ಬೇಕಾದಂಥ ಸಾಮಾನೆಲ್ಲ ನೋಡ್ರಿ: ಕೊಬ್ಬರಿ, ಪುಟಾಣಿ, ಸಕ್ಕರೆ, ಆಮೇಲೆ ಅವಲಕ್ಕಿ, ಬಿಳಿ ಎಳ್ಳು, ತುಪ್ಪ. ಈಗ ಇದನ್ನೆಲ್ಲ ಮಾಡೋದು ಹೆಂಗಂತೇಳಿ ನೋಡೋಣ ಬರ್ರಿ. ಇದು ಗಣಪತಿಗೆ ಪ್ರಿಯವಾದದ್ದು. ಮತ್ತು ನನಗೆ ಹೆಂಗೆ ಗೊತ್ತಪ್ಪ ಅಂತಂದ್ರೆ, ನಮ್ಮ ಊರಾಗ ಭಾಳ ಹಾರೂರು ಮಂದಿ ಇರ್ತಾರೆ ಅದಾರು. ಸಣ್ಣ ನಾನು ಸಣ್ಣವರಿದ್ದಾಗೆಲ್ಲ ಬರೀ ಹಾರೂರು ಜೊತೆನ ನಮ್ಮದೆಲ್ಲ, ಅವ್ರ ಜೋಡಿನ ಕುಂಡ್ರೋದು, ಅವ್ರ ಜೋಡಿನ ಮಾತಾಡೋದು, ಭಾಳ ನಮಗೆ ಅವ್ರಿಗೆ ಒಡನಾಟಿತ್ತು. ಆವಾಗ ಪದಮಜ್ಜಿ ಅಂತ ಹೇಳಿ ಅವ್ರು ಹೇಳ್ತಿದ್ರು ಯಾವತ್ತೂ, ವಿದ್ಯೆದೊಳಗಾಗಲಿ, ಯಾವುದೋ ಒಂದು ಕಷ್ಟದೊಳಗಾಗಲಿ, ಏನೋ ಒಂದು ಕಷ್ಟ ಬತ್ತಂದ್ರಪ್ಪ ಅಂದ್ರೆ ಏನು ಮಾಡೋದು, ಈ ಥರ ಒಂದು ಪಂಚಕಜ್ಜಾಯ ಮಾಡಿ ಗಣಪತಿಗೆ ನೈವೇದ್ಯ ಮಾಡಿದ್ರೆ ನಮಗೆ ಬಂದಂಥ ಕಷ್ಟ ಆಗಲಿ, ಯಾವುದೋ ಒಂದು ವಿಘ್ನ ಆಗಲಿ ದೂರ ಮಾಡ್ತಾನೆ ಗಣಪತಿ. ಈ ಥರ ಮಾಡಬೇಕು ಅಂತ ಹೇಳಿ ನಮ್ಮನ್ನ ಕುಣ್ ಮುಂದೆ ಕುಣಿಸ್ಕೊಂಡು ಈ ಥರ ಎಲ್ಲ ಹೇಳ್ತಿದ್ರು ಅವ್ರು. ಅದಕ್ಕಾಗೆ ನನಗೆ ಇದು ನೆನಪಾತು. ಒಂದು ಐದು ಮಂಗಳವಾರ ನಾವು ಗಣೇಶನ ನೆನೆಸ್ಕೊಂಡ ಐದು ಮಂಗಳವಾರನೂ ನಾವು ಪಂಚಕಜ್ಜಾಯ ಮಾಡಿ ಅವನಿಗೆ ನೈವೇದ್ಯ ಮಾಡಿದೀವಪ್ಪ ಅಂದ್ರೆ ನಾವು ಅಂದ್ಕೊಂಡಂಥದ್ದು ಯಾವುದೇ ಇಷ್ಟಾರ್ಥ ನಮ್ಮೆಲ್ಲ ಇಷ್ಟಾರ್ಥನೂ ನೆರವೇರಿಸ್ತಾನಂತ ಗಣೇಶ. ಹಾಗಾಗಿ ನಮಗೆ ಹೇಳ್ಕೊಟ್ಟಿದ್ರು ಅವರ ಪದಮ್ಮಜ್ಜಿ. ನಾನು ಅದೇ ಪ್ರಕಾರವಾಗಿನ ಇಲ್ಲಿ ಪಂಚಕಜ್ಜಾಯ ಮಾಡಾಕತ್ತೀನಿ ನೋಡ್ರಿ. ಈಗ ಭಾಳ ದಿವ್ಸದಿಂದ ಆತು ಅವ್ರು ಹೇಳಿದರು, ಅಷ್ಟೊಂದು ನೆನಪಿರಲಿಲ್ಲ. ಹಂಗೆ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಯಾವ ಥರ ಅಂದ್ಕೊಂಡು ಮಾಡಾಕತ್ತೀನಿ. ಈಗ ಪುಟಾಣಿನೂ ತರಿ ತರಿ ಹಾಗೆ ರುಬ್ಕೊಂಡೆ ನೋಡ್ರಿ. ಪೂರ ಏನು ಸಣ್ಣಂಗೆ ರುಬ್ಕೊಳಂಗಿಲ್ಲ, ಸ್ವಲ್ಪ ದಪ್ಪ ಇರಬೇಕು. ಇಲ್ಲಿ ಅವಲಕ್ಕಿ ತುಪ್ಪದಾಗ ಹುರಿದು ಹಾಕೊಂಡೇನಿ. ಈಗ ಸಕ್ರೆನೂ ಸ್ವಲ್ಪ ದಪ್ಪನ ಇರಬೇಕು, ರವಾಗತ್ಲೆ. ಅದನ್ನೂ ದಪ್ಪಂಗೆ ರುಬ್ಕೊಂಡಿದ್ರೆ ಸುರ್ಕೊಂಡು ಬಿಡೋಣ. ಈಗ ಇನ್ನು ಎಳ್ಳು ಹುರ್ಕೊಂಡೇನಿ. ಇದು ಕೊಬ್ಬರಿ ಎಳ್ಳುನು ಹಾಕೊಂಡ್ಬಿಡೋನು. ಇದನ್ನು ಚಲೋ ತಂಗೆ ಹದವಾಗೆ ಎಲ್ಲ ಕಲಸ್ಕೊಂಡ್ಬಿಡೋನು. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ಇದು ನೈವೇದ್ಯಕ್ಕೂ ಅಷ್ಟ ಪ್ರಸಿದ್ಧ, ಮತ್ತು ಹುಡುಗರಿಗೆ ತಿನ್ನಕ್ಕೆ ಕೊಟ್ರು ಭಾಳ ಚಲೋ, ಭಾಳ ಮಸ್ತ್ ಇರ್ತೈತಿ ಇದು. ನೋಡ್ರಲ್ಲ ಹೆಂಗೆ ಕಾಣತೈತಿ. ನಿಮಗೆಲ್ಲ ಇಷ್ಟ ಆತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ.